So this is super exciting moment in my life ಅಂತಲೇ ಹೇಳ್ಬೋದು. Yay! This is my engagement day.
Agnisakshi serial ಮುಖಾಂತರ ರಾಜ್ಯದ ಮನೆಮಗಳಾಗಿದ್ದ ಸನ್ನಿಧಿ ಅಂದ್ರೆ ವೈಷ್ಣವಿ ಗೌಡ ತಮ್ಮ ಕನಸಿನ ರಾಜಕುಮಾರ್ನನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಅಕ್ಕ ಎನ್ನುವ ಹುಡುಗನೊಂದಿಗೆ ಅದ್ಧೂರಿ ನಿಶ್ಚಿತಾರ್ಥ ಮಾಡಿಕೊಳ್ಳುವ ಮೂಲಕ ಯಾವಾಗ ಮದುವೆ ಅನ್ನುವವರ ಪ್ರಶ್ನೆಗೆ ಕೊನೆಗೂ ಬ್ರೇಕ್ ಹಾಕಿದ್ದಾರೆ. ಕುಟುಂಬಸ್ಥರ ಸಮ್ಮುಖದಲ್ಲಿ ಎಂಗೇಜ್ಮೆಂಟ್ ಮಾಡಿಕೊಂಡಿರುವ ನಟಿ ತಮ್ಮ ಹುಡುಗ ಯಾವ ಕೆಲಸದಲ್ಲಿ ಇದ್ದಾರೆ ಅನ್ನೋದ್ರ ಬಗ್ಗೆ ಕೆಲವೊಂದಿಷ್ಟು ಸ್ಪಷ್ಟನೆಯನ್ನ ಯೂಟ್ಯೂಬರ್ಸ್ಗೆ ಕೊಟ್ಟಿದ್ದಾರೆ. ಕೆಲವೊಂದಿಷ್ಟು ಯೂಟ್ಯೂಬರ್ಸ್ ಏರ್ಪೋರ್ಟ್ ಅಂತಿದ್ದಾರೆ. ಇದರಿಂದ ಅಕಾಯ್ಗೆ ತುಂಬಾ ಬೇಸರವಾಗಿದೆ. ಅವರು ಏರ್ಪೋರ್ಟ್ನಲ್ಲಿ ಕೆಲಸ ಮಾಡ್ತಾ ಇಲ್ಲ, ಬದಲಾಗಿ ಏರ್ ಫೋರ್ಸ್ನಲ್ಲಿ ಕೆಲಸ ಮಾಡ್ತಿರೋದು ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಸೊ ಇಷ್ಟು ದಿನ ಕೇಳ್ತಾ ಇದ್ರಿ ಯಾವಾಗ ನನ್ನ ಮದುವೆ, ಯಾರು ಅವರು ಅಂತೆಲ್ಲ. ನಿಮ್ಮ ಯೂಟ್ಯೂಬ್ ಚಾನೆಲ್ಸಲ್ಲೆಲ್ಲ ನೋಡಿದ್ದೆ ಏರ್ಪೋರ್ಟಲ್ಲಿ ಕೆಲಸ ಮಾಡ್ತಾರೆ ಅಂತ. ಸೊ ಅವ್ರಿಗೆ ಆ್ಯಕ್ಚುಲಿ ಬೇಜಾರಾಯಿತು. ಬೇಜಾರು ಅನ್ನೋದಕ್ಕಿಂತ ಇನ್ನೂ ಫನಿ ಅಂತ ಅನ್ನಿಸ್ತು. ಏರ್ಪೋರ್ಟಲ್ಲ, ಅದು ಏರ್ಫೋರ್ಸಲ್ಲಿ ಕೆಲಸ ಮಾಡ್ತಾರೆ. So this is my fiancé.
ಹುಡುಗನ ಕೆಲಸದ ಬಗ್ಗೆ ಸ್ಪಷ್ಟನೆ ಕೊಟ್ಟಿರುವ ವೈಷ್ಣವಿ ಗೌಡ, ಕರ್ನಾಟಕದ ಹುಡುಗನನ್ನ ಯಾಕೆ ಆಯ್ಕೆ ಮಾಡಿಕೊಳ್ಳಲಿಲ್ಲ, ಬೇರೆ ರಾಜ್ಯದ ಹುಡುಗನನ್ನ ಯಾಕೆ ಆಯ್ಕೆ ಮಾಡಿಕೊಂಡ್ರು, ಇದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ ಅನ್ನೋದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ. ಎಸ್, ಕನ್ನಡ ಕಿರುತೆರೆ ನಟಿ, ಅದರಲ್ಲೂ ಗೌಡ ಸಮುದಾಯದವರಾದ ವೈಷ್ಣವಿ ಗೌಡ ಉತ್ತರ ಭಾರತದ ಹುಡುಗ ಅಕಾಯ್ ಮಿಶ್ರಾ ಗ್ರಾಮೀಣ ಕುಟುಂಬದ ಹುಡುಗನ ಜೊತೆ ಎಂಗೇಜ್ಮೆಂಟ್ ಆಗಿದ್ದು ಹೇಗೆ? ಇಬ್ಬರು ಪರಸ್ಪರ ಪ್ರೀತಿಯಲ್ಲಿ ಇದ್ರ? ವೈಷ್ಣವಿ ಸೀಕ್ರೆಟ್ ಆಗಿ ಲವ್ ಮಾಡ್ತಾ ಇದ್ರ? ಇವರ ಸಂಬಂಧವನ್ನ ಅವರ ಪೋಷಕರು ಹೇಗೆ ಒಪ್ಕೊಂಡ್ರು? ನಮ್ಮ ರಾಜ್ಯದವರಲ್ಲದ ಹುಡುಗನನ್ನ ಮದುವೆ ಆಗ್ತಿರೋದು ಯಾಕೆ ಅನ್ನುವಂತಹ ಪ್ರಶ್ನೆ ಅವರ ಅಭಿಮಾನಿಗಳಿಗೆ ಇದ್ದೇ ಇದೆ. ಹೌದು, ಇವರು ಮದುವೆ ಆಗ್ತಿರೋ ಹುಡುಗ ಸಿನಿಮಾ ಇಂಡಸ್ಟ್ರಿ ಅಥವಾ ಕಿರುತೆರೆ ನಂಟನ್ನ ಹೊಂದಿಲ್ಲ, ನಮ್ಮ ರಾಜ್ಯದವರು ಅಲ್ಲ, ಅದರಲ್ಲೂ ಕನ್ನಡದವರು ಅಲ್ವೇ ಅಲ್ಲ. ಹಾಗಾಗಿ ಈ ಒಂದು ಸಂಬಂಧ ಹೇಗೆ ಪ್ರಾರಂಭವಾಯಿತು? ಅರೇಂಜ್ ಮ್ಯಾರೇಜ್ ಅಂತಾದ್ರೆ ಅವರ ಫ್ಯಾಮಿಲಿಯವರೇ ಹುಡುಕಿ ಮದುವೆ ಮಾಡ್ತಾರೆ. ಕನ್ನಡದವರನ್ನ ಯಾಕೆ ಹುಡುಕ್ಲಿಲ್ಲ? ಅವರ ಜಾತಿಯ ಹುಡುಗನನ್ನ ಯಾಕೆ ಹುಡುಕ್ಲಿಲ್ಲ? ಕೆಲವರಿಗೆ ಜಾತಿ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಆದ್ರೆ ವೈಷ್ಣವಿ ಗೌಡ ಮದುವೆ ಆಗ್ತಿರೋ ಹುಡುಗನ ಜಾತಿ ಬ್ರಾಹ್ಮಣ, ಗೌಡಾಸಲ್ಲ. ಜೊತೆಗೆ ಆ ಹುಡುಗ ತುಂಬಾ ರಿಚ್ ಪರ್ಸನ್ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಸಹಜವಾಗಿ ಈ ಪ್ರಶ್ನೆ ಉದ್ಭವಿಸುತ್ತೆ.
ವೈಷ್ಣವಿ ಗೌಡ ಅವರನ್ನ ವರಿಸುತ್ತಿರುವ ಹುಡುಗ ಉತ್ತರ ಪ್ರದೇಶ ಮೂಲದವನಾಗಿದ್ದು ಸಡನ್ ಆಗಿ ಎಂಗೇಜ್ಮೆಂಟ್ ಆಗಿರೋದು ಅಲ್ವೇ ಅಲ್ಲ. ಯಾಕಂದ್ರೆ ಕೆಲ ದಿನಗಳ ಹಿಂದೆ ವೈಷ್ಣವಿ ಗೌಡ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಶೇರ್ ಮಾಡಿದ್ರು. ಅದೇನಪ್ಪಾ ಅಂದ್ರೆ, thank you ನಿಮ್ಮಿಂದಲೇ ಏರ್ ಶೋ ನೋಡೋದಕ್ಕೆ ಸಾಧ್ಯವಾಯಿತು, ಇದೊಂದು ಅದ್ಭುತ ಅನುಭವ ಅಂತ ಬರೆದುಕೊಂಡಿದ್ರು. ಸೊ ಆಗಿನಿಂದಲೇ ಅವರ ನಡುವೆ ಒಡನಾಟ ಬೆಳೆದಿತ್ತು ಅನ್ನೋದು ಗೊತ್ತಾಗತ್ತೆ. ಹಾಗಾಗಿ ಇದು ಮನೆಯವರು ನೋಡಿದ ಸಂಬಂಧ ಅಲ್ಲ, ವೈಷ್ಣವಿ ಗೌಡ ಅವರೇ ತಮ್ಮ ಮನದರ್ಶನನ್ನ ಹುಡುಕಿಕೊಂಡಿರಬಹುದು. ಕೋಟಿ ಕುಳ ಆಗಿರೋದ್ರಿಂದ ಜಾತಿ ಭಾಷೆ ಅದ್ಯಾವುದು ಅವರು ಲೆಕ್ಕಿಸಿಲ್ಲ ಅಂತ ನೆಟ್ಟಿಗರು ಕಮೆಂಟ್ ಮಾಡ್ತಿದ್ದಾರೆ. ಅದೇನೇ ಇದ್ರೂ ಇಷ್ಟು ದಿನ ಪಡ್ಡೆ ಹುಡುಗರ ನಿದ್ದೆಗೆಡಿಸಿದ್ದ ಕನಸಿನ ರಾಣಿ ವೈಷ್ಣವಿ ಎಂಗೇಜ್ ಆಗಿರೋದು ಅಭಿಮಾನಿಗಳಿಗೆ ಖುಷಿಯ ವಿಚಾರವೇ. ಆದಷ್ಟು ಬೇಗ ತಮ್ಮದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ ಅನ್ನೋದನ್ನ ಅಭಿಮಾನಿಗಳಿಗೆ ತಿಳಿಸಿದ್ರೆ ಅಭಿಮಾನಿಗಳ ಗೊಂದಲಗಳಿಗೆ ಬ್ರೇಕ್ ಹಾಕಬಹುದು. ಇನ್ನಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಚಾಣಕ್ಯ ನ್ಯೂಸ್ ಚಾನಲ್. ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.